ಹಾಯ್ ಹೆಲೋ, ನನ್ನ ಚಾನಲ್ಗೆ ಸ್ವಾಗತ ನಿಮ್ಮೆಲ್ರಿಗೂ. ನಾನಿವತ್ತು ಬೆವರು ಸಾಲಕ್ಕೆ ಒಂದು ಹೊಸ ಪೌಡರನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಇದು ಈ ಟೈಮಿಗೆ ಬೆಸ್ಟ್ ಪೌಡರ್ ಅಂತ ನಾವು ಹೇಳ್ಬೋದು. ಈ ಪೌಡರ್ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಈ ಪೌಡರ್ MRP ಎಷ್ಟು, ಪೌಡರ್ ಹೇಗೆ ಯೂಸ್ ಮಾಡಬೇಕು, ಈ ಟೈಮಲ್ಲಿ ಇದು ಹೇಗೆ ಬೆಸ್ಟ್, ನಾನು ಸಂಪೂರ್ಣ ಮಾಹಿತಿಯನ್ನು ನಿಮಗಿವತ್ತು ನೀಡ್ತಾ ಇದ್ದೀನಿ. ಮೊದಲಿಗೆ ನಾವು ಈ ಪೌಡರ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡು ಬಂದುಬಿಡೋಣ. ಈ ಪೌಡರ್ ಹೆಸರು ಕ್ಯಾಂಡಿಡ್ ಪ್ರಿಕ್ಲಿ ಹೀಟ್ ಪೌಡರ್ ಅಂತ. ಇದರ ಫ್ಲೇವರ್ ಬಂದುಬಿಟ್ಟು ಪುದೀನ ಮತ್ತು ನೀಮ್ ಫ್ಲೇವರಲ್ಲಿ ಇದಿದೆ. ಇದರ MRP ಹೇಳೋಕ್ಕೋದ್ರೆ 120, 120 ರೂಪಾಯಿ ಇದರ MRP. ಇವಾಗ ಬಿಸಿಲು ನೋಡ್ತಾ ಇದ್ದರೆ ಹೊರಗಡೆ ಓಡಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಮತ್ತು ಓಡಾಡಿ ಇವಾಗ ಕೂಲಿ ಕೆಲಸಕ್ಕೆಲ್ಲ ಹೋಗೋರು ಬಿಸಿಲಲ್ಲೇ ಕೆಲಸವನ್ನು ಮಾಡಬೇಕಾಗುತ್ತೆ. ಅವ್ರ ಮೈಯಲ್ಲಿ ಸಣ್ಣ ಸಣ್ಣ ಗುಳ್ಳೆ ಅಂದರೆ ಬೆವರು ಸಾಲೆಗಳು ಏಳೋದು ಸಹಜ. ಅದಕ್ಕೆ ನೀವು ಈ ಪೌಡರನ್ನು ಯೂಸ್ ಮಾಡಿದರೆ ಬೆಸ್ಟ್. ಮತ್ತು ಇದನ್ನು ನಾವು ಹೇಗೆ ಯೂಸ್ ಮಾಡಬೇಕು ಅಂತ ತಿಳ್ಕೊಳ್ಳೋದಾದರೆ, ನೀವು ರಾತ್ರಿಯಲ್ಲಿ ಸ್ನಾನ ಮಾಡ್ತೀರಲ್ವ, ಸ್ನಾನ ಮಾಡಿದ ಮೇಲೆ ನೀವು ಮಲಗುವಾಗ ನಿಮ್ಮ ಯಾವ ಭಾಗದಲ್ಲಿ ಈ ಥರ ಗುಳ್ಳೆಗಳಿದ್ದಿದೆ, ಬೆವರು ಸಲೆಗಳಾಗಿದೆ, ಆ ಭಾಗಕ್ಕೆ ಮಾತ್ರ ನೀವು ಇದನ್ನು ಯೂಸ್ ಮಾಡುವಂಥದ್ದು. ಮೈಯಲ್ಲಿ ಆಗದೇ ಇರುವ ಜಾಗದಲ್ಲೂ ಕೂಡ ಇನ್ನು ಆಗಬಾರ್ದು ಹಾಕೋದು, ಆ ರೀತಿ ಮಾಡಬಾರ್ದು. ನಿಮ್ಮ ಸ್ಕಿನ್ನಲ್ಲಿ ಎಲ್ಲೆಲ್ಲಿ ಆ ರೀತಿ ಆಗಿದೆಯೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿ ಮಲ್ಕೊಳ್ಳುವಂಥದ್ದು. ಮತ್ತು ಇದರಲ್ಲಿ ಒಂದು ನೋಟ್ ಇದೆ ನೋಡಿ, do not apply to irritate and damage skin or open wound and not to be used on children below 3 years of age. ಏನಂದರೆ ನೀವು ನಿಮ್ಮ ಸ್ಕಿನ್ನಲ್ಲಿ ಇರಿಟೇಷನ್ ಅನ್ನೋದಿರುತ್ತೆ, ಅಂದರೆ ಅಲರ್ಜಿಟಿಕ್ ಸ್ಕಿನ್ ಆಗಿರುತ್ತೆ, ಅಂದರೆ ನಿಮ್ಮ ಮೈಯಲ್ಲಿ ಗಾಯಗಳಾಗುವಂಥದ್ದು, ತುರಿಕೆಗಳಾಗಿ ಗಾಯಗಳಾಗುವಂಥದ್ದು, ಈ ರೀತಿಯೆಲ್ಲ ಇರ್ತ ಪ್ಲೇಸ್ಗಳಲ್ಲಿ ನೀವು ಇದನ್ನು ಅಪ್ಲೈ ಮಾಡಬಾರ್ದು. ಮತ್ತು ನಿಮ್ಮ ಮಕ್ಕಳು 3 ವರ್ಷದಂತ ಒಳಗಿರುವ ಮಕ್ಕಳಿಗೂ ಕೂಡ ಇದನ್ನು ನೀವು ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಮಕ್ಕಳದ್ದೇ ಅಂತ ಬೇರೆ ಸಿಗ್ತದೆ, ಅದನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದನ್ನು ನೀವು ಮಕ್ಕಳಿಗೆ ಅಪ್ಲೈ ಮಾಡುವಂಥದ್ದು.
ಮತ್ತು ಈ ಪೌಡರ್ನ ಬೆನಿಫಿಟ್ಸ್ ಹೇಳೋಕ್ಕೆ ಹೋದರೆ, controls bacteria growth and infection due to prickly heat. ನಿಮ್ಮ ಮೈಯಲ್ಲಿ ಹೀಟಿಂದ ಏಳುವಂತಹ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಮತ್ತು ಇನ್ಫೆಕ್ಷನನ್ನು ಕಂಟ್ರೋಲ್ ಆಗಿ ಇಟ್ಕೊಳ್ಳುತ್ತೆ. Soothing and cooling relief from itching and burning sensation. ನಿಮ್ಮ ದೇಹಕ್ಕೆ ಸೂತಿಂಗ್ ಆ್ಯಂಡ್ ಕೂಲಿಂಗ್ ರಿಲೀಫನ್ನು ನೀಡ್ತದೆ. Instant sweat absorption, quick dry effect on sweaty or moist skin, long lasting fragrance. ಈ ರೀತಿಯ ಒಂದು 5 ಬೆನಿಫಿಟ್ಸ್ಗಳನ್ನು ನಾವು ಈ ಪೌಡರಲ್ಲಿ ನೋಡ್ಬೋದು. 3 ವರ್ಷದ ಮೇಲೆ ಯಾರಿಗಾದರೂ ಕೂಡ ಈ ಪೌಡರನ್ನು ನಾವು ಈ ಟೈಮಲ್ಲಿ ಯೂಸ್ ಮಾಡ್ಕೊಳ್ಬೋದು. ತುಂಬ ಬೆಸ್ಟ್ ಪೌಡರ್ ಅಂತ ಹೇಳ್ಬೋದು. ಮತ್ತು ಫ್ಲೇವರ್ ಮತ್ತು ಸ್ಮೆಲ್ ಇದೆಯಲ್ಲ, ಇದರ ಪರಿಮಳ ಕೂಡ ತುಂಬ ಚೆನ್ನಾಗಿದೆ. ದೇಹಕ್ಕೆ ನಮಗೆ ಕೂಲ್ ರಿಲೀಫನ್ನು ಕೂಡ ಕೊಡ್ತದೆ. ಬಿಸಿಲು ಜಾಸ್ತಿ ಇದೆ ಈ ಟೈಮಲ್ಲಿ, ಹಲವಾರು ಜನರಿಗೆ ಬೆವರುಸಾಲೆ ಆಗೋದು ಖಂಡಿತ. ಹಾಗಾಗಿ ಕಡಿಮೆ ಖರ್ಚಲ್ಲಿ ಬೆಸ್ಟ್ ಪೌಡರನ್ನು ನಾವು ಯಾವುದಾದ್ರೂ ಹುಡ್ಕೊಳ್ಬೋದು ಅಂತಿದ್ದರೆ ಕ್ಯಾಂಡಿಡ್ ಪ್ರಿಕ್ಲಿ ಹೀಟ್ ಪೌಡರ್ ನೋಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮರಿಬೇಡಿ. Thank you for watching.